ಎಷ್ಟೊಂದು ಚೆನ್ನಾಗಿವೆ. ಇವುಗಳನ್ನು ನಿರ್ಮಿಸಿದ ಆ ಕಲೆಗಾರ ಎಂಥ ಚತುರ. ಸೂರ್ಯ ನಿನ್ನ ತಾಯಿ ಅನೆಗೂ, ಚಂದ್ರ ನಿನ್ನ ತಂದೆ ಅನೆಗೂ, ನನ್ನ ಮಮ್ಮಿ ಡ್ಯಾಡಿ ಅನೆಗೂ, ಪೋಲಿವನು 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 ಪೋಲಿವನು.
ಕಟಗು ಹಿಡಿದು ಪಡೆಯ ಬರಲಿ.
ಇಲ್ಲಿ ಎಷ್ಟೊಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಆ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಶ್ರೀಗಂಧದ ಸುಗಂಧವನ್ನು ಹೀರಲು ಸಹಾಯಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೆ ನಾ ಮುತ್ತಿಕ್ಕಿ ತುಟಿ ಕಚ್ಚಿ ಅದರಾಮೃತ ಹೀರುವುದೇ ನನ್ನ ಬಯಕೆ. ಓ, ಇವಳು ವೀರನ್ಗೌಡನ್ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿ ಅವರೇ,
ಯಾರವರು?
ಹೆದರಬೇಡ, ನಾನು ನಿಮ್ಮಣ್ಣನ ಸ್ನೇಹಿತ ಮನೋಹರ.
ಓಹೋ, ಗೊತ್ತಾಯ್ತು. ತಾವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯಲ್ಲಿ ಪಂಜರದಲ್ಲಿರಬೇಕಾದ ಈ ಅರಗಿಳಿ ಇಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಅದಕ್ಕೆ ರಕ್ಷಣೆ ಕೊಡಲು ನಾನೇ ಓಡೋಡಿ ಬಂದೆ.
ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬೋದು.
ಏ ಬೊಮ್ಮಾಯಿ,
ಏ ಲಕ್ಷ್ಮಿ, ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನು ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನು ಯಾರು? ಈ ಊರ ಎಂ ಎಲ್ ಎ ವೀರನ ಗೌಡನ ತಂಗಿ. ನನಗೆ ತಾಳಿ ಕಟ್ಟುತ್ತೀಯ? ನಿನಗೆಲ್ಲೋ ಭ್ರಮೆ ಹಿಡ್ದಿದೆ.
ಭ್ರಮೆ ಕ್ಷಣಾರ್ಧನಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಾಲ ಬ್ರಹ್ಮ ಕಾಲಗಮನಿಗೆ ಭ್ರಮೆ.
ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, ಎಂ ಎಲ್ ಎ ತಂಗಿನೇ ಆಗಿರ್ಬೋದು, ಆದರೆ ನನ್ನ ಕಾಮ ಪ್ರೇಮದ ಕಟ್ಟಳೆ ಕಾಯಕ್ಕೆ ಇದು ಯಾವುದು ಸಮಯವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಸಮ್ಮುಖದಲ್ಲಿ ನೀನು ನನ್ನ ಸತಿಯೆಂದು ಒಪ್ಪಿಬಿಡು, ಕಟ್ಟಿಬಿಡು ಈ ಕರಿಬಿಳಿ ಸರವನ್ನ.
ಏ, ಸಾಧ್ಯವೇ ಇಲ್ಲ. ಮಧುರವಾದ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸಾನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆದ ಸಂಸಾರ ತೂತು ಬಿದ್ದ ಡೋಣಿಗೆ ಸಮಾನ. ಮಿಸ್ಟರ್ ಮನೋಹರ, ನೀನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನ. ದೂರ ಸರೆ.
ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ದೆಯಿಂದ ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯಾಂಗಳದ ಚುಕ್ಕಿ ನೀನಾಗು ಬಾ. ಅಂತರಂಗದಲ್ಲಿ ಅಡಗಿರುವ ದೇವತೆ ನೀನಾಗು ಬಾ.
ಏ, ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಒಂದು ಭೋಗದ ವಸ್ತು ಅಂತ ನೀನು ತಿಳಿದುಕೊಂಡ್ರೆ ಹಿಂದೆ ನಿನ್ನ ಕೊರಳನ್ನು ಕೊಯ್ಯೋ ದುರ್ಗೆ ಆಗುತ್ತಾಳೆ. ಎಚ್ಚರವಾಗಿರು.
ಎಚ್ಚರ ಲೇ ಹುಚ್ಚು ಎಣ್ಣೆ, ಕೇಳಲೇ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು. ಸುರ ಸುಂದರಂತ ಗಂಡ ಕಣ್ಣೆದುರಿದ್ದರು ಅವನ ಕಣ್ ತಪ್ಪಿಸಿ ಮರದ ಕೆಳಗೆ ಬೀಳುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬದುಕು ಸಮಾಜದಲ್ಲಿ. ಹಬ್ಬಕ್ಕೆ ಎಂದು ಊರಿಗೆ ಬಂದಾಗ ಮರಳಿ ಗಂಡನ ಮನೆಗೆ ಹೋಗುವಾಗ ಹೆತ್ತ ತಾಯಿಯ ಮುಂದೆ ಬಸ್ ಹತ್ತಿಕೊಂಡು ಅದೇ ಬಸ್ಸನ್ನು ಅರ್ಧಕ್ಕೆ ನಿಲ್ಲಿಸಿ ಮಿಂಡನ ಬೈಕ್ ಬೈಕ್ ಮೇಲೆ ಹತ್ತಿ ಲಾಜ್ನಲ್ಲಿ ಬಿದ್ದು ಗಂಡನ ಊರಿಗೆ ಹೋಗುವ ಆಧಾರದ ಎನ್ನುವಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡವಿದ್ದರು ಮಿಂಡವಿದ್ದರು ಇನ್ನೊಬ್ಬನ ಮಿಂಡನ ಆಶೆಗೋಸ್ಕರ ಹೆತ್ತ ಮಕ್ಕಳ ಹೆತ್ತ ಮಕ್ಕಳ ಮೇಲೆ ಆಣೆ ಮಾಡಿ ಹೆತ್ತ ಮಕ್ಕಳನ್ನು ಕೊಂದು ಇನ್ನೊಬ್ಬನ ಮಡದಿಯಾಗಿ ಬಾಳುವ ಆಧಾರದ ಎನ್ನುವಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಈಗ ನೀ ನನ್ನ ಮಾತು ಮೀರಿದರೆ ನಿನ್ನ ಶೀಲಗೆಟ್ಟ ಹೆಣ್ಣೆಂದೇ ಹೊಸ ಚರಿತ್ರೆ ಬರೆದು ಬಿಸಾಕಿ ಬಿಡು ಈ ಸಮಾಜದಲ್ಲಿ. ನೀನು ಎಚ್ಚರ.
ಇದುವೇ ನಿಮ್ಮ ನಿರ್ಧಾರವೇ?
ನಿರ್ಧಾರ ನಿರ್ಧಾರವೇ ಎಂದು ಕೇಳುತ್ತೀಯಲ್ಲ ಲಕ್ಷ್ಮಿ. ಎಂದು ನಿಮ್ಮಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂ ಡಿ ಆಗಿ ನೆಂತೇನು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟಿಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಅದನ್ನು ಕಿತ್ತೆಸೆಯಬೇಡ please Lakshmi, please, I love you.
ಒಂದು ವೇಳೆ ಅದನ್ನು ಕಿತ್ತುಕೊಂಡ್ರೆ?
ಸತ್ಯ ಶಿರೋಮಣಿ ಆಗಿ ಬಾಳುತ್ತಿದ್ದ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸೆಪ್ಪೆ ಮಾಡಿ ಬಿಸಾಕಿ ಬಿಡು ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳೋದಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡನ್ನಾಳುವ ನಾಡಗೌಡನ ದೊರೆ ಮಗಳಿದ್ದೇನೆ. ಬಾರ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲ್ ಹಾಕಿ ಆ ಹೆಣ್ಣೆ ಪ್ರೇಮದಂಟಿಗಾಗಿ ಸೊಂಟದ ಗಂಟನ್ನೇ ಬೆಚ್ಚುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಶೆರೆಗೆಳೆದ ದುಶ್ಯಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನನ್ನು ಇಷ್ಟೋತನ ಮಾತನಾಡೋಕೆ ಬಿಟ್ಟಿದ್ದು ತಪ್ಪು. ನಿನ್ನ ಶೀಲ ಕೆಡಿಸಲಾರದೆ ಬಿಡಲಾರೆ, ಬಾರೇ ಬಾ.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಏ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಗಂಡಿಗೆದರಿಲ್ಲ, ಬಾಳಿಗೆದರಿಲ್ಲ, ನಿನ್ನಂತ ದೊಣ್ಣೆ ನಾಯಕನಿಗೆ ಎದರಿಲ್ಲ, ಈ ನಿನ್ ಜಬರ್ದಸ್ತಿಗೆ ಎದುರವನಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗು ಇವಳನ.
ಇದು ಮಿಕ್ಕಿ ನಿಂತಿರೋ ಟಗರು, ಧೈರ್ಯ ಇದರ ಉಸುರು. ಬರಬೇಡ ಇದ್ರ ಎದುರು, ಬರುತ್ತೆ ನಿನ್ನ ಮುಖದಲ್ಲಿ ಬೆವರು. ಭಾರತದ ನಾರಿಯರ ಗರತಿತನಕ್ಕೆ ಧಕ್ಕೆ ತರುವವರ ಕಣ್ಣು ಕೀಳುವ ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ನೋಟ ನೋಡೈತೆ.
ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ. ಈ ನೀ ನಿನ್ನ ಹಿರಿಮೆಯನ್ನು ಶೂರ ನಾನೆಂದು ನನ್ನ ಎದುರು ನಿಂತವರು ಎಂದು ಜೀವಂತ ಕೈ ಬಿಟ್ಟಿಲ್ಲ ಈ ಮನೋರ. ಸುಮ್ಮನೆ ಬಿಟ್ಟು ಹೋಗ್ಬಿಡು.
ಲೇ, ಈ ಬೀರಣ್ಣ ಕೆನಕೋಮಣ್ಣ ನೂರು ಸಾರಿ ಯೋಚಿಸು ಚೆನ್ನ. ಈ ಬೀರ ಕೊಡೋ ಗುಣ್ಣ ಮುಂದೆ ಕಾಯೋರ್ ಯಾರೋ ನಿನ್ನ. ನಿನ್ನಂತ ಕಚಡ ರೌಡಿ ಹೆದರಿ ಈ ಹೆಣ್ಣನ್ನ ನಿನ್ನ ಕೈಗೊಪ್ಪಿಸಿ ಹೋಗಲು ನಾನೇನು ಹೇಡಿ ಅಲ್ಲ. ಹೆಣ್ಣೆಂದರೇನು ಬಜಾರದಲ್ಲಿ ಸಿಗುವ ಹಣ್ಣು ಅಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಪಾವುಟ, ಅರಿಶಿನ ಕುಂಕುಮ, ಭಾರತೀಯರ ಸಂಕೇತ. ಪಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಈ ಗರತಿ ಹೆಣ್ಣನ್ನು ನೀ ಮುಟ್ಟಿದ್ಯಾ ಅಂದಮೇಲೆ ಇದೇ ಕುರಿಗಾರನ ಕೊಡ್ಲಿಯಿಂದ ನಿನ್ನನ್ನು ಕಚ ಕಚನೆ ಕಡಿದು ಹಾಕಿ ಬಿಡುವೆ. ಆರ್ಲೆ ಕನ್ಸಾಗಿ ಮೊಟ್ಟ ಇವಳನ್ನ.
ಬೇಡ ಬೀರ ಬೇಡ, ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇವನು ಸೇಡಿಟ್ಟ ಸರ್ಪ.
ಸರ್ಪ ಇವನು ಕುಂತ್ರೆ ಕುರುಬ, ನಿಂತ್ರೆ ಕಿರುಬ. ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನ ಮೇಲಕ್ಕೆತ್ತಿ ಗರ ಗರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದರೆ ಕುರಿ ಹಾಲ ಕುಡಿದ ನಿನ್ನ ಗುದ್ದುವ ಟಗರು ಇದ್ದೇನೆ.
ಟಗರು ಗಗನ ಭೂಮಿ ನೋಡಿ ನಗುತ್ತಿತ್ತು ಅಂತ, ನಾ ಭೂಮಿಗಿಂತ ದೊಡ್ಡವನು ಅಂತ. ಪಾಪ ಆ ಗಗನಕ್ಕೇನು ಗೊತ್ತಲೇ ಭೂಮಿ ಮ್ಯಾಲ ನಿಂತಿ ನೀ ಅಂತ. ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರಾಗಲು ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು. ಈ ನನ್ನ ಚತುರಂಗದ ಆಟದಲ್ಲಿ ನಿನ್ನ ಗರಡು ನಿನ್ನ ಟಗರು ಹೇಗೆ ಬಿದ್ದು ಒದ್ದಾಡುತ್ತದೆ ಎಂದು. <laughs> ಸುನಾಮಿ ಸುಂಟ್ರ ಗಾಳಿ ಯಾವಾಗ್ಲೂ ಬರುತ್ತೆ. ಬರಕ್ ಮುಂಚೆ ಅದ್ರ ಭಯ ಇರುತ್ತೆ, ಹೋದ್ಮೇಲೆ ಅದ್ರ ಹವಾ ಇರುತ್ತೆ.
ಸೈಲೆಂಟ್ ಆಗಿದ್ರೆ ಇಡೀ ಜಗತ್ತೇ ನೆಮ್ಮದಿಯಾಗಿರುತ್ತೆ. ವೈಲೆಂಟ್ ಆದ್ರೆ ಸುನಾಮಿ ಎದ್ದು ಬಂದು ಎದೆಗೆ ಹೊಡೆಯುತ್ತೆ. ನೀನೆಷ್ಟೇ ದೊಡ್ಡ ವಿಲನ್ನಾದ್ರೂ ಕೊನೆ ಗೆಲ್ಲೋರು ಯಾರು? ಈ ಕುರಿಗಾರ ಬೀರ. ನಿನ್ನಂತ ಕಚಡ ರೌಡಿಗಳಿಗೆಲ್ಲ ಹೆದ್ರೋನಲ್ಲ.
ಆ ಯಾರಮ್ಮ ನೀನು? ಇಂಥ ಜಾಗದಲ್ಲಿ ಒಂಟಿಯಾಗಿ ಬರಬಾರ್ದು, ಸುಮ್ಮನೆ ಹೋಗ್ಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರ ಎಮ್ ಎಲ್ ಎ ವೀರನಗೌಡನ ತಂಗಿ. ನನ್ನನ್ನು ಆ ಕಾಮುಕನಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ಶರಣು ಶರಣಾರ್ಥಿ.
ಓಹೋ, ಇರ್ಲಿ. ಪಂಜರದೊಳಗಿಟ್ಟ ಸಾಕಿದ ಅರಗಿನಿಗೆ ಇಂದು ಇಂಥ ಪರಿಸ್ಥಿತಿಯೇ? ಇರ್ಲಿ.
ಹಾ, ನಿಲ್ಲಿ ಬೀರ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿಯಾಗಿ ಸ್ವೀಕರಿಸಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಚಚೆ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನಣ್ಣ ಮೊದಲೇ ನನ್ನ ವೈರಿ. ಅದು ಅಲ್ಲದೆ ನೀನು ಬಾಳ ಬಾಳ ಸಾಲಿ ಕಲ್ತಾಕಿ, ನಾನು ಶಾಲೆಯ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿಯ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರೂ ಇಲ್ಲ. ನಾನು ಕಲ್ತಿದ್ರೇನು, ಶ್ರೀಮಂತ ತಂಗಿ ಆದ್ರೇನು, ಸದಾ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಕುರಿ ಮರಿಯನ್ನು ಕಾಯ್ದು ಈ ನಿಮ್ಮ ಹೆಸರನ್ನು ತರುತ್ತೇನೆ. ನನ್ನಾನೇ ನಿಮ್ಮ, ಆದರೆ ನೀವು ಮಾತ್ರ ನನ್ನನ್ನು ಕೈ ಬಿಡಬೇಡಿ.
ಅಯ್ಯೋ ದೇವ್ರೇ, ಕುರಿಯನ್ನು ಕಡಿಯಲು ಕಟುಕನು ಸಿದ್ಧನಾದಾಗ ಅದರ ಸಣ್ಣ ಮರಿಯು ಬಂದು ಅಮ್ಮ ಎಂದು ಕೂಗಿದಂತಾಯಿತು ಈ ಸನ್ನಿವೇಶದ ಅರ್ಥ. ಈ ವಿಷಯ ಅಣ್ಣನಿಗೆ ಹೇಳುವುದಾದರೂ ಹೇಗೆ? ಇದೊಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯಿತಲ್ಲ ಎಂದು ನನಗೆ.
ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿ ರತ್ನನಾಗಿ ಮಾಡಿದ. ಇಂದು ನಿಮ್ಮ ಹೆಂಡತಿಯಾದ ನಾನು ಈ ನಾಡಿನ ರಾಜನಾಗಿ ಮಾಡುತ್ತೇನೆ. ಬಾಬೀರ,
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ನನ್ನಾನೇ ನಿಮ್ಮ ಈ ವನದೇವತೆ ಮೇಲಾನಿಗೂ ಈ ಮಾತು ಸತ್ಯ.
ಹಾಗಾದ್ರೆ ಮದುವೆ ಮಾತ್ರ ಅಣ್ಣನನ್ನು ಕೇಳೇ ಆಗೋದು.
ಆ ಅದಕ್ಕೆ ನನ್ನ ಒಪ್ಪಿಗೆ ಇದೆ. ಬಾಬೀರ, ನನ್ನ ಮನದ ಶೂರ ನೀವೇ ಅಲ್ವೇ?